ನಮ್ಮ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ನಾಡು ಕಂಡ Rajkumar ಸರಣಿಯ ಹೊಸದೊಂದು ಸಂಚಿಕೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ತಾಯಿಗೆ ತಕ್ಕ ಮಗ ನೋಡಲು ಹೋಗಿ ತಾಯಿಗೆ ದಕ್ಕದ ಮಕ್ಕಳು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಗೆ ಬಂದ ತಾಯಿಗೆ ತಕ್ಕ ಮಗ ಚಿತ್ರದ ಸಂದರ್ಭದಲ್ಲಿ ನಡೆದಂಥ ಒಂದು ದುರ್ಘಟನೆಯ ಕುರಿತಾದ ಸಂಚಿಕೆ. ಈಗ ಈ ಘಟನೆ ನೆನಪಾಗೋದಕ್ಕೆ ಕಾರಣ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಕೊನೆಯಲ್ಲಿ ಬಿಡುಗಡೆಯಾದ ತೆಲುಗು ಚಿತ್ರ ಪುಷ್ಪ ಟು. ಆ ಚಿತ್ರದ ಬಿಡುಗಡೆಯ ಸಂದರ್ಭದಲ್ಲಿ ನಡೆದಂಥ ಒಂದು ದುರ್ಘಟನೆ ಇವತ್ತು ಈ ಒಂದು ಸಂಚಿಕೆಯನ್ನು ಮಾಡೋದಕ್ಕೆ ಪ್ರೇರೇಪಣೆ ನೀಡಿದೆ. ನೋಡಿ, ಪುಷ್ಪ ಟು ಅನೇಕ ಭಾಷೆಗಳಲ್ಲಿ ಬಿಡುಗಡೆಯಾಯಿತು, ದೊಡ್ಡ ಯಶಸ್ಸನ್ನು ಕಾಣ್ತು. ಆ ಚಿತ್ರದ ಪ್ರಮೋಷನ್ಗೋಸ್ಕರ ಚಿತ್ರದ ನಾಯಕ alluarjun ಅವರು ಒಂದು ಚಿತ್ರಮಂದಿರಕ್ಕೆ ಭೇಟಿಯನ್ನು ಕೊಡ್ತಾರೆ. ಆಗ ಅಲ್ಲಿ ನೆರೆದಂಥ ಅಭಿಮಾನಿಗಳ ಗುಂಪು ಅವರನ್ನು ನೋಡೋದಕ್ಕೆ ಮುಗಿಬಿದ್ದಿದ್ದರಿಂದಾಗಿ ಕಾಲ್ತುಳಿತಕ್ಕೆ ಸಿಕ್ಕಿ ಒಬ್ಬ ಮಹಿಳೆ ಮರಣ ಹೊಂದುತ್ತಾಳೆ. ಈ ಒಂದು ಘಟನೆಯನ್ನು ಇಟ್ಕೊಂಡು ಅಲ್ಲಿ ಸಾಕಷ್ಟು ವಿದ್ಯಮಾನಗಳು ನಡೀತು. alluarjun ಅವರೇ ಇದಕ್ಕೆ ಕಾರಣ ಅಂತ ಹೇಳಿ ಅವರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದು ಆಯಿತು, ನಂತರ ಬಿಡುಗಡೆ ಮಾಡಿದ್ದು ಆಯಿತು. ಹೀಗೆ ಒಂದು ಚಿತ್ರದ ಪ್ರಮೋಷನ್ಗೋಸ್ಕರ ಬಂದ ನಾಯಕನನ್ನು ಆತನೇ ಅಲ್ಲಿ ನಡೆದಂಥ ದುರ್ಘಟನೆಗೆ ಕಾರಣ ಅಂತ ಹೇಳಿ ಬಂಧಿಸಿದ್ದು ಸರಿನಾ ಅನ್ನುವಂಥ ಒಂದು ಚರ್ಚೆ ಕೂಡ ನಡೀತು. ಅನೇಕರು ಇದು ತಪ್ಪು ಅಂತ ಹೇಳಿದ್ರು, ಕೆಲವರು ಸರಿ ಅಂತ ಕೂಡ ಹೇಳಿದ್ದಾರೆ. ಈ ಒಂದು ವಿದ್ಯಮಾನಗಳ ಹಿಂದೆ ಬೇರೆ ಬೇರೆ ಕಾರಣಗಳಿವೆ ಅಂತ ಕೂಡ ಚರ್ಚೆ ನಡೀತಾ ಇದೆ. ನೋಡಿ, ಇಂಥದ್ದೊಂದು ಘಟನೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಬೆಂಗಳೂರಿನಲ್ಲೇ ನಡೆದಿತ್ತು. ಅವತ್ತು ಆ ಚಿತ್ರದ ನಾಯಕರು ಚಿತ್ರಮಂದಿರಕ್ಕೆ ಬಂದಿರಲಿಲ್ಲ. ಚಿತ್ರ ಬಿಡುಗಡೆಯಾಗಿತ್ತು ಹಾಗೂ ಆ ಚಿತ್ರದ ಪೋಸ್ಟರನ್ನು ಮಾತ್ರ ಅಲ್ಲಿ ಹಾಕಲಾಗಿತ್ತು. ಟಿಕೆಟ್ ಕೊಡುವಂಥ ಸಂದರ್ಭದಲ್ಲಿ ಆ ದುರ್ಘಟನೆ ನಡೀತು. ಅಂದರೆ ಒಂದು ಚಿತ್ರದ ಪ್ರಮೋಷನ್ಗೆ ಆ ಚಿತ್ರದ ನಾಯಕರು ಬರೋದು ತಪ್ಪ? ಬರಲಿಲ್ಲ ಅಂದರೆ ನಾಯಕನಿಗೆ ಆ್ಯಟಿಟ್ಯೂಡ್ ಅಂತಾರೆ. ಚಿತ್ರ ಮುಗೀತು, ತಮ್ಮ ಪಾಲಿನ ಸಂಭಾವನೆಯನ್ನು ತಗೊಂಡ್ರು, ಆ ಚಿತ್ರವನ್ನು ಯಶಸ್ವಿಯಾಗಿ ಪ್ರದರ್ಶನಗೊಳಿಸೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡೋದಕ್ಕೆ ಮಾತ್ರ ಅವರು ಸಹಕಾರ ಕೊಡೋದಿಲ್ಲ. ಇಂಥ ಆರೋಪಗಳು ಅನೇಕ ಚಿತ್ರರಂಗಗಳಲ್ಲಿ ಅನೇಕ ಕಲಾವಿದರ ಮೇಲೆ ಬರ್ತಾನೆ ಇರುತ್ತೆ. ಒಂದು ವೇಳೆ ಪುಷ್ಪ ಟು ಚಿತ್ರದ ಆ ಪ್ರಮೋಷನ್ಗೆ alluarjun ಅವರು ಹೋಗದೇ ಇದ್ದಿದ್ದರೆ ಅವರ ಮೇಲೂ ಸಹ ಇದೇ ರೀತಿ ಗೂಬೆ ಕೂರಿಸ್ತಾ ಇದ್ರು. ಆದರೆ ಅವರು ಹೋಗಿದ್ರಿಂದ ಈ ಒಂದು ಘಟನೆ ನಡೀತು, ಅದಕ್ಕೆ ಅವರೇ ಕಾರಣ ಅಂತ ಹೇಳಿ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಇಲ್ಲಿ ಬೇರೆ ಬೇರೆ ಕಾರಣಗಳಿದೆ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ. ಅಲ್ಲಿನ ರಾಜಕೀಯ ಒಂದು ಪಿತೂರಿ ಇದೆ, ಅದಕ್ಕಾಗಿ ಹಾಗೆ ಮಾಡಿದ್ರು ಅನ್ನುವಂಥ ಒಂದು ಚರ್ಚೆ ಕೂಡ ನಡೀತಾ ಇದೆ. ಆ ಒಂದು ಸಂಗತಿ ಬದಿಗಿಟ್ಟು ನಾವು ಚರ್ಚೆ ಮಾಡೋದಾದರೆ, ಚಿತ್ರದ ನಾಯಕ ಚಿತ್ರವನ್ನು ಪ್ರಮೋಷನ್ ಮಾಡೋದಕ್ಕೆ ಬರೋದು ತಪ್ಪಲ್ಲ.
ಆದರೆ ಆತನ ಜನಪ್ರಿಯತೆ ಎಷ್ಟಿರುತ್ತೆ, ಆ ಒಂದು ಪ್ರಮೋಷನ್ಗೆ ಆತ ಬರುವಂಥ ಜಾಗ ಎಷ್ಟು ಜನರನ್ನು ಅಲ್ಲಿ ಉಪಸ್ಥಿತಿ ಇರೋದಕ್ಕೆ ಲಾಯಕ್ಕಾಗಿದೆ, ಇದನ್ನೆಲ್ಲ ನೋಡಬೇಕಾದವರು ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದವರು ಹಾಗೂ ಆ ಒಂದು ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂಥ ಪೊಲೀಸರು ಇದರ ಕಡೆ ಗಮನ ಕೊಡಬೇಕು. ಈ ಒಂದು ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಡೆದಂಥ ತಾಯಿಗೆ ತಕ್ಕ ಮಗ ಚಿತ್ರದ ಈ ಒಂದು ಘಟನೆಯನ್ನು ಸವಿವರವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ Rajkumar ಅವರ ಅಭಿನಯದ ಮೂರು ಚಿತ್ರಗಳು ತೆರೆಗೆ ಬರುತ್ತೆ. ಮೊದಲನೇದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಫೆಬ್ರವರಿ ಹದಿನೇಳನೇ ತಾರೀಕು ಶಂಕರ್ ಗುರು ಚಿತ್ರ ಬಿಡುಗಡೆಯಾಗುತ್ತೆ ವರ್ಷದ ಆರಂಭದಲ್ಲಿ. ಅದು ಒಂದು ವರ್ಷ ಪ್ರದರ್ಶನವನ್ನು ಕಂಡು ದಾಖಲೆಯನ್ನು ನಿರ್ಮಾಣ ಮಾಡಿದಂಥ ಚಿತ್ರ. ಆ ಒಂದು ಚಿತ್ರದ ಬಿಡುಗಡೆಯ ನಂತರ Rajkumar ಅವರ ಜನಪ್ರಿಯತೆ ದುಪ್ಪಟ್ಟಾಯಿತು. ಅಂದರೆ ಅದುವರೆಗೂ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳು Rajkumar ಅವರ ಚಿತ್ರಗಳನ್ನು ನೋಡೋದಕ್ಕೆ ಮುಗಿ ಬೀಳ್ತಾ ಇದ್ದರು. ಆದರೆ ಈ ಚಿತ್ರದ ನಂತರ ಆ ಸಂಖ್ಯೆ ಗಣನೀಯವಾಗಿ ಜಾಸ್ತಿ ಆಯಿತು. ಹಾಗಾಗಿ ಅದೇ ವರ್ಷ ಆಗಸ್ಟ್ ಹನ್ನೊಂದರಂದು ಆಪರೇಷನ್ ಡೈಮಂಡ್ ರಾಕೆಟ್ ಚಿತ್ರ ಬಿಡುಗಡೆಯಾಗುತ್ತೆ. ಅದು ಅನೇಕ ವೈಶಿಷ್ಟ್ಯಗಳನ್ನು ಹೊಂದಿದ್ದಂಥ ಒಂದು ಚಿತ್ರ. ಅದಕ್ಕೆ ಮುನ್ನ Rajkumar ಅವರು ನಾಯಕರಾಗಿ ಅಭಿನಯಿಸಿದಂಥ ಮೂರು ಬಾಂಡ್ ಚಿತ್ರಗಳು ಬಿಡುಗಡೆಯಾಗಿರುತ್ತೆ. ಮೂರೂ ಚಿತ್ರಗಳು ಯಶಸ್ಸನ್ನು ಕಂಡಿರುತ್ತೆ. ಬಹಳ ದಿನಗಳ ನಂತರ ನಾಲ್ಕನೆಯ ಬಾಂಡ್ ಚಿತ್ರ ಬಿಡುಗಡೆಯಾಗುತ್ತೆ. ಹಾಗಾಗಿ ಪ್ರೇಕ್ಷಕರ ನಿರೀಕ್ಷೆ ಕೂಡ ಹೆಚ್ಚಾಗಿರುತ್ತೆ. ಅದಕ್ಕೆ ಮುಂಚಿನ ಬಾಂಡ್ ಚಿತ್ರ ಆಪರೇಷನ್ ಜಾಕ್ಪಾಟ್ನಲ್ಲಿ C I D nine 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 ಬಿಡುಗಡೆಯಾಗಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ಅಂದರೆ ಒಂಬತ್ತು ವರ್ಷಗಳ ನಂತರ ಈ ಚಿತ್ರ ಬಿಡುಗಡೆಯನ್ನು ಕಾಣ್ತಾ ಇರುತ್ತೆ. ಜೊತೆಗೆ ವರ್ಣದಲ್ಲಿ ಈ ಚಿತ್ರ ತೆರೆಗೆ ಬಂದಿದ್ದು ಒಂದು ಕಾರಣವಾಗಿರುತ್ತೆ. ಹಾಗಾಗಿ ಪ್ರೇಕ್ಷಕರ ನಿರೀಕ್ಷೆ ತುಂಬ ಇತ್ತು. ಆ ಚಿತ್ರ ಬಿಡುಗಡೆಯಾಗಿದ್ದು ಮುಖ್ಯವಾಗಿ ಮೆಜೆಸ್ಟಿಕ್ನ ಕಲ್ಪನಾ ಚಿತ್ರಮಂದಿರದಲ್ಲಿ. ಅಲ್ಲಿ ನೂರು ದಿನಗಳ ಪ್ರದರ್ಶನವನ್ನು ಕೂಡ ಕಾಣುತ್ತೆ. ಒಂದು ವಿಶೇಷ ಅಂದರೆ ಈ ಚಿತ್ರದಲ್ಲಿ Rajkumar ಅವರ ಜೊತೆಗೆ ಅವರ ಸ್ನೇಹಿತನಾಗಿ ಅಭಿನಯಿಸಿದ್ದಂಥ ನರಸಿಂಹರಾಜು ಅವರು ಆ ಚಿತ್ರದಲ್ಲಿ ಇರಲಿಲ್ಲ. ಇನ್ನು ಹಳೆಯ ಮೂರು ಬಾಂಡ್ ಚಿತ್ರಗಳಲ್ಲಿ ಯಾವುದೇ ಚಿತ್ರದಲ್ಲೂ ಪುರುಷ ಗಾಯಕರಿರಲಿಲ್ಲ. ಅಂದರೆ Rajkumar ಅವರಿಗೆ ಹಾಡುಗಳಿರಲಿಲ್ಲ. ಆದರೆ ಈ ನಾಲ್ಕನೇ ಚಿತ್ರದಲ್ಲಿ ಅವರಿಗೆ ಸೋಲೋ ಹಾಡು ಕೂಡ ಇತ್ತು, ಜೊತೆಗೆ ಯುಗಳ ಗೀತೆಯೂ ಇತ್ತು. ವಾಸ್ತವವಾಗಿ ಈ ಚಿತ್ರದ ಹೆಸರು ಆಪರೇಷನ್ ಡೈಮಂಡ್ ರ್ಯಾಕೆಟ್ನಲ್ಲಿ C I D nine nine nine. ಆದರೆ ಆ ಚಿತ್ರದಲ್ಲಿ ಒಂದು ರಾಕೆಟ್ ಕೂಡ ಪ್ರಮುಖ ಪಾತ್ರದಲ್ಲಿ ಇರೋದ್ರಿಂದ ಆ ಚಿತ್ರವನ್ನು ಆಪರೇಷನ್ ಡೈಮಂಡ್ ರಾಕೆಟ್ ಅಂತಲೇ ಅನೇಕರು ಇವತ್ತಿಗೂ ಹೇಳ್ತಾರೆ. ಹಾಲಿವುಡ್ನ ಬಾಂಡ್ ಚಿತ್ರ ಡೈಮಂಡ್ಸ್ ಆರ್ ಫಾರ್ ಎವರ್ ಆ ಚಿತ್ರದ ಒಂದು ಸ್ಫೂರ್ತಿಯೊಂದಿಗೆ ತೆರೆಗೆ ಬಂದಂಥ ಒಂದು ಚಿತ್ರ ಆಪರೇಷನ್ ಡೈಮಂಡ್ ರ್ಯಾಕೆಟ್ನಲ್ಲಿ C I D nine nine nine. ಆದರೆ ವರ್ಣದಲ್ಲಿ ತೆರೆಗೆ ಬಂದು ಇಷ್ಟೆಲ್ಲ ವೈಶಿಷ್ಟ್ಯಗಳಿದ್ದರೂ ಸಹ ಅದು ನಿರೀಕ್ಷಿತವಾದ ಯಶಸ್ಸನ್ನು ಕಾಣಲಿಲ್ಲ. ಆದರೂ ಸಹ ಚಿತ್ರ ನೂರು ದಿನಗಳ ಪ್ರದರ್ಶನವನ್ನು ಕಂಡಿದೆ. ಯಾಕೆಂದರೆ ಆ ವರ್ಷ ಆರಂಭದಲ್ಲಿ ಬಿಡುಗಡೆಯಾಗಿದ್ದಂಥ ಶಂಕರ್ ಗುರು ಚಿತ್ರದ ನಾಯಕಿಯಾಗಿದ್ದ ಪದ್ಮಪ್ರಿಯ ಅವರೇ ಇಲ್ಲಿ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿದ್ದರು. ಜೊತೆಗೆ ನಾನು ಈಗಾಗಲೇ ಹೇಳಿದಂಥ ಆ ವೈಶಿಷ್ಟ್ಯಗಳೆಲ್ಲ ಇದ್ದಿದ್ದರಿಂದ ಪ್ರೇಕ್ಷಕರು ನಿರೀಕ್ಷೆಯಿಂದ ಆ ಚಿತ್ರವನ್ನು ಅಷ್ಟರ ಮಟ್ಟಿಗೆ ಗೆಲ್ಲಿಸಿದರು. ಇದೇ ವರ್ಷದ ಅಂತ್ಯದಲ್ಲಿ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಡಿಸೆಂಬರ್ ಹದಿಮೂರನೇ ತಾರೀಕು ಬಿಡುಗಡೆಯಾದ ಚಿತ್ರ ತಾಯಿಗೆ ತಕ್ಕ ಮಗ. ಆ ಚಿತ್ರದ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿದ್ದು. ಶಂಕರ್ ಗುರು ಚಿತ್ರ ಅದಾಗಲೇ ಯಶಸ್ವಿಯಾಗಿ ಓಡ್ತಾ ಇಡೀ ಭಾರತದ ಗಮನವನ್ನು ಸೆಳೆದು ಬೇರೆ ಬೇರೆ ಭಾಷೆಯವರು ಆ ಚಿತ್ರವನ್ನು ರೀಮೇಕ್ ಕೂಡ ಮಾಡಿರ್ತಾರೆ. ಆದರೆ ಕನ್ನಡದಷ್ಟು ಯಶಸ್ಸನ್ನು ಯಾವುದೇ ಭಾಷೆಯ ಚಿತ್ರವೂ ಕಾಣಲಿಲ್ಲ ಅನ್ನೋದು ಕೂಡ ಇತಿಹಾಸ. ಇಂಥ ಒಂದು ಚಿತ್ರದ ಪ್ರಭಾವದಿಂದಾಗಿ ರಾಜ್ಕುಮಾರ್ ಅವರ ಅಭಿಮಾನಿಗಳ ಸಂಖ್ಯೆಯಲ್ಲಿ ಗಣನೀಯವಾದ ಏರಿಕೆಯಾಗಿತ್ತು. ಹಾಗೂ ವರ್ಷಾಂತ್ಯದಲ್ಲಿ ಬಿಡುಗಡೆಯಾದಂಥ ಈ ತಾಯಿಗೆ ತಕ್ಕ ಮಗ ಚಿತ್ರದ ಬಗ್ಗೆ ಅತಿದೊಡ್ಡ ನಿರೀಕ್ಷೆ ಇತ್ತು. ಯಾಕೆಂದರೆ ಈ ಚಿತ್ರವನ್ನು ಕೂಡ ಶಂಕರ್ ಗುರು ಚಿತ್ರದ ನಿರ್ದೇಶಕ ವಿ ಸೋಮಶೇಖರ್ ಅವರೇ ನಿರ್ದೇಶನವನ್ನು ಮಾಡಿರ್ತಾರೆ. ಈ ಚಿತ್ರದ ನಾಯಕಿ ಕೂಡ ಪದ್ಮಪ್ರಿಯ ಅವರೇ. ಜೊತೆಗೆ ದಕ್ಷಿಣ ಭಾರತದ ಮಹಾನಟಿ ಸಾವಿತ್ರಿಯವರು ರಾಜ್ಕುಮಾರ್ ಅವರ ಜೊತೆಗೆ ಎಷ್ಟೋ ಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸಬೇಕಾಗಿತ್ತು. ಆದರೆ ಅಂಥದ್ದೊಂದು ಅವಕಾಶ ಅವರಿಗೆ ಸಿಕ್ಕಿರಲಿಲ್ಲ. ಈ ಚಿತ್ರದಲ್ಲಿ ರಾಜ್ಕುಮಾರ್ ಅವರ ತಾಯಿಯ ಪಾತ್ರದಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಇಷ್ಟೆಲ್ಲ ನಿರೀಕ್ಷೆ ಇದ್ದಿದ್ದರಿಂದಾಗಿ ಆ ಚಿತ್ರದ ಪ್ರದರ್ಶನಕ್ಕೆ ಮುನ್ನವೇ ಅಭಿಮಾನಿಗಳು ಚಿತ್ರವನ್ನು ನೋಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದರು. ಸಾಗರ್ ಚಿತ್ರಮಂದಿರದಲ್ಲಿ ಅದಾಗಲೇ ಶಂಕರ್ ಗುರು ಯಶಸ್ವಿಯಾಗಿ ಪ್ರದರ್ಶನವನ್ನು ಕಾಣ್ತಾ ಇತ್ತು. ಹಾಗಾಗಿ ಈ ತಾಯಿಗೆ ತಕ್ಕ ಮಗ ಚಿತ್ರಕ್ಕೆ ಮೆಜೆಸ್ಟಿಕ್ನಲ್ಲಿ ಸಿಕ್ಕಿದ್ದು ಸ್ಟೇಟ್ಸ್ ಚಿತ್ರಮಂದಿರ. ಇನ್ನು ರಾಜ್ಕುಮಾರ್ ಅವರ ಚಿತ್ರಗಳು ಬೇರೆ ಬೇರೆ ಬಡಾವಣೆಯ ಅನೇಕ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದ್ವು. ಅದರಲ್ಲಿ ನಮ್ಮ ಚಾಮರಾಜಪೇಟೆಯ ಸಂಜೆಯ ಚಿತ್ರಮಂದಿರ ಕೂಡ ಒಂದು. ಸಂಜೆಯ ಚಿತ್ರಮಂದಿರ ಪರೋಪಕಾರಿ ಚಿತ್ರದ ಪ್ರದರ್ಶನದೊಂದಿಗೆ ಪ್ರದರ್ಶನ ಕ್ಷೇತ್ರಕ್ಕೆ ಕಾಲಿಟ್ಟಂಥ ಒಂದು ಚಿತ್ರಮಂದಿರ. ಕನ್ನಡ ಚಿತ್ರಗಳಿಗೆ ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತಾ ಇದ್ದಂಥ ಒಂದು ಚಿತ್ರಮಂದಿರ. ಆ ಚಿತ್ರಮಂದಿರವನ್ನು ಇವತ್ತು ನೀವು ನೋಡಬಹುದು. ಆದರೆ ಅದರ ಹೆಸರು ಇವತ್ತು ಕುವೆಂಪು ಕಲಾಕ್ಷೇತ್ರ. ಇವತ್ತು ನೀವು ಫೋರ್ಟ್ ಹೈಸ್ಕೂಲಿನ ಆ ಒಂದು ಡಯಾಗನಲ್ ಕಾರ್ನರ್ನಲ್ಲಿ ನೋಡಿದ್ರೆ ಕೆಂಪೇಗೌಡರ ಪ್ರತಿಮೆಯ ಹಿಂಭಾಗದಲ್ಲಿ ಆ ಕುವೆಂಪು ಕಲಾಕ್ಷೇತ್ರ ನಿಮಗೆ ಕಾಣಿಸುತ್ತೆ. ಆದರೆ ಆವತ್ತಿಗೆ ಆ ಇಡೀ ಪ್ರದೇಶದಲ್ಲಿ ಯಾವುದೇ ಒಂದು ಕಟ್ಟಡವೂ ಇರಲಿಲ್ಲ. ಸಂಜೆಯ ಚಿತ್ರಮಂದಿರ ಒಂದೇ ಅಲ್ಲಿ ಏಕಾಂಗಿಯಾಗಿ ನಿಂತಿದ್ದಂಥ ಒಂದು ಕಟ್ಟಡ. ಅದಕ್ಕೆ ತಲುಪಿಕೊಳ್ಳುವುದಕ್ಕೆ ಮುಖ್ಯ ರಸ್ತೆಯಿಂದ ಒಂದು ಕವಲಾದ ದಾರಿ ಇತ್ತು. ಇನ್ನೊಂದು ಗೇಟ್ನಲ್ಲಿ ಟಿಕೆಟ್ ಕೊಡೋದಕ್ಕೆ ಜನಗಳನ್ನು ಕ್ಯೂ ನಿಲ್ಲಿಸ್ತಾ ಇದ್ರು. ಅದು ಸ್ವಲ್ಪ ತಗ್ಗಿನಲ್ಲಿದ್ದಂಥ ಪ್ರದೇಶ. ಅಲ್ಲಿ ಒಂದು ಫೆನ್ಸಿಂಗ್ ಹಾಕಿದ್ರು. ಅಂದರೆ ಕಲ್ಲಿನ ಕಂಬಗಳನ್ನು ನೆಟ್ಟು ಫೆನ್ಸ್ ಹಾಕಿ ಆ ಫೆನ್ಸಿನ ಪಕ್ಕದಲ್ಲೇ ಜನಗಳನ್ನು ಕ್ಯೂ ನಿಲ್ಲಿಸಿ ಟಿಕೆಟನ್ನು ಕೊಡ್ತಾಯಿದ್ರು. Rajkumar ಅವರ ಚಿತ್ರ ಬಿಡುಗಡೆ ಆಗುತ್ತೆ ಅಂದರೆ ಅವತ್ತು ಹಿಂದಿನ ದಿನ ರಾತ್ರಿಯೇ ಚಿತ್ರಮಂದಿರದ ಬಳಿ ಜನ ಟಿಕೆಟ್ಗಾಗಿ ಕಾಯ್ತಾ ಇರುವಂಥ ಪರಿಸ್ಥಿತಿ ಇತ್ತು. ಇವತ್ತಿನ ಹಾಗೆ ಅವತ್ತೆಲ್ಲ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ತಾ ಇರಲಿಲ್ಲ. ಹಾಗಾಗಿ ಮಾಡಿದರೂ ಸಹ ಬಾಲ್ಕನಿ ಕ್ಲಾಸಿಗೆ ಮಾತ್ರ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ತಾಯಿದ್ರು. ಬೇರೆ ವರ್ಗದ ಟಿಕೆಟ್ಗಳಿಗಾಗಿ ಜನ ಅಲ್ಲಿ ಕಾಯಬೇಕಾಗಿತ್ತು. ಹೀಗಾಗಿ ಅವತ್ತೂ ಕೂಡ ಚಿತ್ರ ಬಿಡುಗಡೆಯ ದಿನ ಬೆಳಗ್ಗೆ ಅಲ್ಲಿ ಅಪಾರ ಜನಸಂದಣಿ ಸೇರಿರುತ್ತೆ. ಟಿಕೆಟ್ ಕೊಡೋದಕ್ಕೆ ಕೌಂಟರನ್ನು ಓಪನ್ ಮಾಡಿ ಜನರನ್ನು ಒಳಗೆ ಬಿಟ್ಟ ಕೂಡಲೇ ತಾವು ಮೊದಲು ಟಿಕೆಟ್ ತೆಗೆದುಕೊಳ್ಳಬೇಕು ಅನ್ನುವ ಧಾವಂತದಲ್ಲಿ ಆ ಒಂದು ಜನಸಂದಣಿ ಯಾವುದೇ ವಿವೇಚನೆ ಇಲ್ಲದೆ ಮುಂದೆ ನುಗ್ಗಿದ್ದರಿಂದಾಗಿ ಇಬ್ಬರು ಕಾಲ್ತುಳಿತಕ್ಕೆ ಸಿಕ್ಕಿ ಮರಣವನ್ನು ಹೊಂದುತ್ತಾರೆ. ಅದರಲ್ಲಿ ಒಬ್ಬರ ಹೆಸರು ಜಯರಾಮ್ ಅಂತ. ಅವರು ಆ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಕೂಡ ಅಭಿನಯಿಸಿರ್ತಾರೆ. ತಮ್ಮ ಪಾತ್ರವನ್ನು ತೆರೆಯ ಮೇಲೆ ನೋಡುವ ಸಲುವಾಗಿ ಹಾಗೂ Rajkumar ಅವರನ್ನು ಕಣ್ಣು ತುಂಬಿಕೊಳ್ಳುವ ಸಲುವಾಗಿ ಟಿಕೆಟ್ಗಾಗಿ ಮುಗಿಬಿದ್ದಂಥ ಅವರು ಮತ್ತೊಬ್ಬ ಸಹಚರನೊಂದಿಗೆ ಕಾಲ್ತುಳಿತಕ್ಕೆ ಬಲಿಯಾಗಿ ಎರಡು ಸಾವುಗಳು ಅಲ್ಲಿ ಸಂಭವಿಸ್ತವೆ. Pushpa two ಚಿತ್ರದ ಸಂದರ್ಭದಲ್ಲಿ ಚಿತ್ರದ ನಾಯಕ alluarjun ಅವರೇ ಚಿತ್ರಮಂದಿರಕ್ಕೆ ಬಂದಿದ್ದರು ಹಾಗೂ ಆ ಚಿತ್ರದ ಮೊದಲ ಭಾಗ ದೊಡ್ಡ ಯಶಸ್ಸನ್ನು ಕಂಡಿತ್ತು. ಆ ಒಂದು ದೃಷ್ಟಿಯಿಂದ ಅಲ್ಲಿ ಹೆಚ್ಚು ಜನ ಸೇರಿದ್ರು. ಹಾಗಾಗಿ ಅಲ್ಲಿ ಕಾಲ್ತುಳಿತಕ್ಕೆ ಮಹಿಳೆ ಬಲಿಯಾದ್ಲು ಅಂತ ಖಂಡಿತವಾಗಿಯೂ ನಾವು ಕಂಡುಕೊಳ್ಳಬಹುದು. ಆದರೆ ಇಲ್ಲಿ Rajkumar ಅವರು ಚಿತ್ರಮಂದಿರಕ್ಕೆ ಬರದೆ ಅವರ ಚಿತ್ರದ ಪ್ರದರ್ಶನಕ್ಕಾಗಿಯೇ ಮುಗಿಬಿದ್ದು ಎರಡು ಸಾವುಗಳು ಸಂಭವಿಸ್ತವೆ. ಅಂದರೆ ಇದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊತಾ ಇಲ್ಲ, ಆದರೆ Rajkumar ಅವರ ಮೇಲಿನ ಅಭಿಮಾನ ಎಷ್ಟಿತ್ತು ಜನಕ್ಕೆ, ಅವತ್ತು Rajkumar ಅವರ ಚಿತ್ರಗಳಿಗೆ ಯಾವ ರೀತಿಯಲ್ಲಿ ಜನ ಮುಗಿಬೀಳ್ತಾ ಇದ್ರು ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೆ. ಈ ದುರ್ಘಟನೆಯ ನಂತರ ಮರುದಿನ ಪತ್ರಿಕೆಗಳಲ್ಲಿ ತಾಯಿಗೆ ತಕ್ಕ ಮಗ ನೋಡಲು ಹೋಗಿ ತಾಯಿಗೆ ದಕ್ಕದ ಮಕ್ಕಳು ಎನ್ನುವ ಒಂದು ತಲೆ ಬರಹದ ಅಡಿಯಲ್ಲಿ ಆ ವಿಚಾರ ಪ್ರಕಟವಾಗುತ್ತೆ. ಅವತ್ತು ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿದ್ದಂಥ ವೀರಾಸ್ವಾಮಿಯವರು ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡಿ ಈ ಒಂದು ದುರ್ಘಟನೆಗೆ ಸಂತಾಪವನ್ನು ಸೂಚಿಸ್ತಾರೆ. ಇನ್ನು ಅವತ್ತಿನ ಪೊಲೀಸ್ ಕಮಿಷನರ್ ಅವರು ಕೂಡ ಮುಂದೆ ಇಂಥ ಘಟನೆಗಳು ನಡೀದೇ ಇರುವ ಹಾಗೆ ನಾವು ಒಂದು ರಕ್ಷಣೆಯನ್ನು ಚಿತ್ರಮಂದಿರದಲ್ಲಿ ಕೊಡ್ತೀವಿ ಅನ್ನುವ ಭರವಸೆಯನ್ನು ನೀಡ್ತಾರೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ತಮ್ಮದೊಂದು ಚಿತ್ರವನ್ನು ಕಣ್ತುಂಬಿಕೊಳ್ಳುವ ಸಲುವಾಗಿ ಅಭಿಮಾನಿಗಳು ಈ ರೀತಿ ಮುಗಿಬಿದ್ದು ತಮ್ಮ ಜೀವವನ್ನೇ ಕಳ್ಕೊಂಡ್ರಲ್ಲ ಅಂತ ಹೇಳಿ Rajkumar ಅವರು ತುಂಬ ಪರಿತಪಿಸ್ತಾರೆ. ಅದಕ್ಕಾಗಿ ಒಂದು ಸಂತಾಪವನ್ನು ಕೂಡ ಸೂಚಿಸ್ತಾರೆ. ಚಲನಚಿತ್ರ ಒಂದು ಜನಪ್ರಿಯ ಮಾಧ್ಯಮ. ಎಷ್ಟೇ ತಂತ್ರಜ್ಞಾನ ಬದಲಾಗಲಿ, ಕಾಲ ಬದಲಾಗಲಿ, ಯಾವುದೇ ರೀತಿಯ ಬದಲಾವಣೆಗಳು ಕಂಡರೂ ಕೂಡ ಈ ಅಭಿಮಾನ ಅನ್ನೋದು ಬೇರೆ ಬೇರೆ ರೂಪದಲ್ಲಿ ಕಾಣಿಸ್ಕೊಳ್ತಾನೆ ಇರುತ್ತೆ. ನಾವಿಲ್ಲಿ ಮುಖ್ಯವಾಗಿ ಏನನ್ನು ನೋಡಬೇಕು ಅಂದರೆ, ಒಂದು ಚಿತ್ರವನ್ನು ತೆರೆಗೆ ತರೋದಕ್ಕೆ ಇವತ್ತು ಎಲ್ಲ ರೀತಿಯ ಸವಲತ್ತುಗಳು ಇದೆ. ಅದೇ ರೀತಿಯಾಗಿ ಆ ಚಿತ್ರವನ್ನು ಜನಗಳಿಗೆ ತಲುಪಿಸುವ ಸಲುವಾಗಿ ಒಂದು ಪ್ರಮೋಷನ್ ಮಾಡುವಾಗ ನೀವು ಅದಕ್ಕಾಗಿ ಒಂದು ಸ್ಥಳವನ್ನು ಆಯ್ಕೆ ಮಾಡಿಕೊಂಡಾಗ ಆ ಸ್ಥಳದಲ್ಲಿ ಎಷ್ಟು ಜನ ಸೇರಬಹುದು, ಹಾಗೆ ಸೇರಿದವರ ರಕ್ಷಣೆ ಏನು, ಇದನ್ನು ನೋಡಬೇಕಾಗತ್ತೆ. ನಾವು ಪ್ರತಿದಿನ ಬೆಳಗಾದರೆ ಪೇಪರ್ನಲ್ಲಿ ಆಗಾಗ ಓದ್ತಾನೆ ಇರ್ತೀವಿ, ಯಾವುದೋ ಒಂದು ಧಾರ್ಮಿಕ ಸಮಾರಂಭದಲ್ಲಿ ಭಕ್ತರು ನೂಕು ನುಗ್ಗಲಿಗೆ ಸಿಕ್ಕಿ ಕಾಲು ತುಳಿತಕ್ಕೊಳಗಾಗಿ ಬಲಿಯಾದರು ಅಂತ. ಇತ್ತೀಚೆಗೆ ತಿರುಪತಿಯಲ್ಲಿ ಆ ಘಟನೆ ನಡೀತು. ಒಬ್ಬ ಆಧ್ಯಾತ್ಮ ಗುರುವನ್ನು ನೋಡೋದಕ್ಕೆ ಹೋಗಿ ಕೆಲವು ತಿಂಗಳ ಹಿಂದೆ ಎಷ್ಟೋ ಜನ ಪ್ರಾಣ ಕಳ್ಕೊಂಡ್ರು. ಇಂಥ ಘಟನೆಗಳು ನಡೀತಾನೇ ಇರುತ್ತೆ. ಸಿನಿಮಾ ವಿಚಾರದಲ್ಲಿ, ಮನರಂಜನೆಯ ವಿಚಾರದಲ್ಲಿ ಕೂಡ ಈ ರೀತಿಯ ಘಟನೆಗಳು ನಡೆಯದ ಹಾಗೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವವರು ಒಂದು ಸಮನ್ವಯತೆಯನ್ನು ಸಾಧಿಸಿ ಆ ಚಿತ್ರತಂಡದವರೊಂದಿಗೆ ಸೇರಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದೇ ಇರುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಲಿ ಅನ್ನುವ ಒಂದು ಸದುದ್ದೇಶದಿಂದ ಈ ವಿವರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.